ನಾಳೆ 14 ಕ್ಷೇತ್ರಗಳಿಗೆ ಕರ್ನಾಟಕದಲ್ಲಿ ಮತದಾನ ನಡೆಯುತ್ತೆ. ಇನ್ನುಳಿದ 14 ಕ್ಷೇತ್ರಗಳಲ್ಲಿ ಇನ್ನೂ ಕೂಡ ಬಹಳ ಜೋರಾದಂತಹ ಚುನಾವಣಾ ರಾಜಕೀಯ ನಡೀತಾ ಇದೆ. ಬಿಜೆಪಿ ಭದ್ರಕೋಟೆ ಭೇದಿಸೋದಕ್ಕೆ ಕಾಂಗ್ರೆಸ್ ಮಾಸ್ಟರ್ ಪ್ಲಾನ್. ವಿಜಯಪುರ ಅಖಾಡಕ್ಕೆ ರಾಹುಲ್ ಗಾಂಧಿ ಮತಬೇಟೆಯನ್ನ ನಡೆಸಲಿದ್ದಾರೆ. ನಾಳೆ ವಿಜಯಪುರದಲ್ಲಿ ರಾಹುಲ್ ಗಾಂಧಿ ಕ್ಯಾಂಪೇನ್ ಇದೆ. ವಿಜಯಪುರ ಹೊಸ ಕ್ಯಾಂಪಸ್ ಮೈದಾನದಲ್ಲಿ ಕಾಂಗ್ರೆಸ್ ಬೃಹತ್ ಸಮಾವೇಶ ಇದೆ. 1 ಲಕ್ಷಕ್ಕೂ ಅಧಿಕ ಜನರನ್ನ ಸೇರಿಸೋದಕ್ಕೆ ಕಾಂಗ್ರೆಸ್ ಪಾಳೆಯ ತಯಾರಿ ನಡೆಸಿದೆ. ವಿಜಯಪುರದಲ್ಲಿ ರಾಹುಲ್ ಗಾಂಧಿಯ ಕ್ಯಾಂಪೇನ್ಗಾಗಿ ಭರ್ಜರಿ ತಯಾರಿ ನಡೀತಾ ಇದೆ. ಕೈ ಅಭ್ಯರ್ಥಿ ರಾಜು ಆಲಗೂರು ಪರ ರಾಹುಲ್ ಗಾಂಧಿ ಮತಬೇಟೆಯನ್ನ ನಡೆಸಲಿದ್ದಾರೆ. ಬೃಹತ್ ಸಮಾವೇಶಕ್ಕೆ ಸಿದ್ಧತೆ ಆಗಿದೆ. 1 ಲಕ್ಷಕ್ಕೂ ಅಧಿಕ ಜನರನ್ನ ಸೇರಿಸೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡಿದೆ. ಕ್ಷೇತ್ರವನ್ನ ಗೆಲ್ಲೋ ನಿಟ್ಟಿನಲ್ಲಿ ಕಾಂಗ್ರೆಸ್ ಭರ್ಜರಿ ಪ್ಲಾನ್ ಅನ್ನ ರೂಪಿಸಿದೆ. ಬಿಜೆಪಿಯ ಭದ್ರಕೋಟೆ ಅದು. ಬಿಜೆಪಿಯ ಭದ್ರಕೋಟೆಯನ್ನ ಕೈವಶ ಮಾಡಿಕೊಳ್ಳೋದಕ್ಕೆ ಅಂತ ಕಾಂಗ್ರೆಸ್ ಮಾಡ್ತಾ ಇರುವಂತಹ ಪ್ಲಾನ್. ರಾಹುಲ್ ಗಾಂಧಿ ಅವರನ್ನೇ ಕರೆತಂದಿದೆ ಅಭ್ಯರ್ಥಿಯ ಪರ ಕ್ಯಾಂಪೇನ್ ನಡೆಸೋದಕ್ಕೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಷಡಕ್ಷರಿ. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಷಡಕ್ಷರಿ, ವಿಜಯಪುರ ಅನ್ನುವಂಥದ್ದು ಬಿಜೆಪಿಯ ಭದ್ರಕೋಟೆ. ಅಲ್ಲಿ ಈ ಬಾರಿ ಹೇಗಾದ್ರೂ ಮಾಡಿ ಕಾಂಗ್ರೆಸ್ ಆ ವೋಟ್ ಗಳಿಸಬೇಕು, ಗೆಲ್ಲಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಬಹಳಷ್ಟು ಕಸರತ್ತು ನಡೆಸ್ತಾ ಇದೆ. ಅದರ ಭಾಗವಾಗಿ ಈಗ ರಾಹುಲ್ ಗಾಂಧಿ ಅವರು ನಾಳೆ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಸೊ ಯಾವ ರೀತಿಯ ಅಬ್ಬರದ ಪ್ರಚಾರ ಇರುತ್ತೆ, ಸಮಾವೇಶಕ್ಕೆ ಯಾರೆಲ್ಲ ಬರ್ತಾರೆ, ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಎಸ್ ವೀಣಾ, ತಾವು ಆಗ್ಲೇ ಹೇಳಿದ ಹಾಗೆ ವಿಜಯಪುರ ಅಂತ ಹೇಳಿದ್ರೆ ಬಿಜೆಪಿಯ ಭದ್ರಕೋಟೆ. ಸತತ 5 ಬಾರಿ ಇಲ್ಲಿ ಬಿಜೆಪಿ ಗೆದ್ದಿದೆ. 2 ಬಾರಿ ಯತ್ನಾಳ್ ಅವರು ಸಂಸದರಾಗಿ ಇಲ್ಲಿ ಆಯ್ಕೆ ಆದ್ರೆ ಸತತವಾಗಿ 3 ಬಾರಿ ರಮೇಶ್ ಜಿಗಜಿಣಗಿ ಅವರು ಇಲ್ಲಿ ಬಿಜೆಪಿಯಿಂದ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಭದ್ರಕೋಟೆಯನ್ನ ಭೇದಿಸುವಂತದ್ದು ಇಲ್ಲಿ ಇರ್ತಕ್ಕಂಥದ್ದು ಕಾಂಗ್ರೆಸ್ಗೆ ಚಾಲೆಂಜ್ ಆಗಿರುವಂತದ್ದು. ಹೀಗಾಗಿ ಏನಂತಂದ್ರೆ ಸ್ವತಃ ಏನಂದ್ರೆ ರಾಹುಲ್ ಗಾಂಧಿ ಅವರನ್ನ ಈಗ ಕರೆಸ್ತಾ ಇರುವಂತದ್ದು ಕಾಂಗ್ರೆಸ್ ಪಾಳೆಯ. ಮತ್ತೊಂದು ಕಡೆಗೆ ಅವರ ಮೂಲಕವೇ ಏನಂತಂದ್ರೆ ಆ ಅಭ್ಯರ್ಥಿ ರಾಜು ಆಲ್ಗೂರ್ ಪರವಾಗಿ ಇಲ್ಲಿ ಒಂದು ಪ್ರಚಾರವನ್ನ ಮಾಡ್ಲಿಕ್ಕಿರುವಂತದ್ದು. ಪ್ರಮುಖವಾಗಿ ಏನಂತ ಹೇಳಿದ್ರೆ ಇಲ್ಲಿ ದಕ್ಷಿಣ ಭಾಗದಲ್ಲಿ ಮತದಾನ ನಡೀತಾ ಇರುವಾಗ್ಲೇನೆ ಉತ್ತರ ಭಾಗದಲ್ಲಿ ಏನಂತಂದ್ರೆ ರಾಹುಲ್ ಗಾಂಧಿ ಅವರು ಬರ್ತಾರೆ. ಇಲ್ಲಿ ಅಂತ ಭರ್ಜರಿ ಆದಂತ ಪ್ರಚಾರವನ್ನ ವಿಜಯಪುರದಲ್ಲಿ ಮಾಡ್ತಾರೆ. ಬೆಳಿಗ್ಗೆ ಏನಂತಂದ್ರೆ ನಾಳೆ ಬೆಳಿಗ್ಗೆ 10:15 ಡೆಲ್ಲಿಯಿಂದ ಒಂದು ವಿಶೇಷ ವಿಮಾನದ ಮೂಲಕ ಕಲಬುರಗಿ ಏರ್ಪೋರ್ಟ್ಗೆ ಬರ್ತಾರೆ. ಅಲ್ಲಿಂದ ಹೆಲಿಕಾಪ್ಟರ್ ಮೂಲಕ ಮಧ್ಯಾಹ್ನ 1 ಗಂಟೆಗೆ ಸರಿಯಾಗಿ ವಿಜಯಪುರದ BLD ಹೊಸ BLD campus ಏನಿದೆ ಅಲ್ಲಿ ಇರ್ತಕ್ಕಂಥ ಹೆಲಿಪ್ಯಾಡ್ಗೆ ಬಂದು ಇಳಿತಾರೆ. ಅಲ್ಲಿ ಏನಂದ್ರೆ ಸಮಾವೇಶಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳು ಕೂಡ ಈಗಾಗಲೇ ನಡೀತಾ ಇರುವಂತದ್ದು. ಅಲ್ಲಿ ಏನಂತಂದ್ರೆ ರಾಹುಲ್ ಗಾಂಧಿ ಅವರು ಬರ್ತಾರೆ. 1 ಗಂಟೆಗಳ ಕಾಲ ಅವರ ಅಲ್ಲಿ ಏನಂತಂದ್ರೆ ಅವರ ಟೈಮ್ ಇರುವಂತದ್ದು. 1 ಗಂಟೆಗಳ ಕಾಲ ಅವರು 1 ಗಂಟೆಯಿಂದ 2 ಗಂಟೆವರೆಗೆ ಆ ಸಮಾವೇಶ ನಡೀತೆ. ಆ ಸಮಾವೇಶದಲ್ಲಿ ರಾಹುಲ್ ಗಾಂಧಿ ಅವರು ತಮ್ಮ ಅಭ್ಯರ್ಥಿ ವಿಜಯಪುರ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡಲಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಏನಂತಂದ್ರೆ ಕಾಂಗ್ರೆಸ್ಗೆ ಮತ ಗಳಿಕೆ ಮಾಡಬೇಕಾಗಿರೋದು ಬಹಳಷ್ಟು ಅನಿವಾರ್ಯ ಇರುವಂತದ್ದು. ನಾನು ಆಗ್ಲೇ ಕೂಡ ಹೇಳ್ತಾ ಇದ್ದೆ, ವಿಜಯಪುರದಲ್ಲಿ ಏನಂದ್ರೆ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ 2.5 ಲಕ್ಷ ಲೀಡಲ್ಲಿ ಗೆದ್ದಿರುವಂತದ್ದು. ಲೀಡೇ ಬಂದು ಇಲ್ಲಿ ಅಂತ ಏನಂತಂದ್ರೆ 2,58,000 ಲೀಡ್ ಇದೆ. ಹೀಗಾಗಿ ಏನಂತಂದ್ರೆ ಆ ಲೀಡನ್ನ ಕಡಿಮೆ ಮಾಡ್ಬೇಕು ಒಂದು, ಮತ್ತೆ ಅದನ್ನ ಮತಗಳನ್ನ ಇಲ್ಲಿ ಪ್ಲಸ್ ಮಾಡ್ಕೊಳ್ಬೇಕಾಗಿದೆ. ಹೀಗಾಗಿ ಏನಂತಂದ್ರೆ ಸ್ವತಃ ರಾಹುಲ್ ಗಾಂಧಿ ಅವರನ್ನ ಈಗ ಫೀಲ್ಡ್ ಇಳಿಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಾಳೆಯ ಮಾಡ್ತಾ ಇದೆ. ರಣತಂತ್ರಗಳ ಮೇಲೆ ರಣತಂತ್ರವನ್ನ ಇಲ್ಲಿ ಏನಂದ್ರೆ ಕಾಂಗ್ರೆಸ್ ಮಾಡ್ತಾ ಇರುವಂತದ್ದು, ಬಿಜೆಪಿಯಲ್ಲಿ ಇರ್ತಕ್ಕಂಥ ಪ್ರಮುಖರನ್ನು ಸಹ ಸೆಳೆಯುವಂತದ್ದು, ಮತ್ತೊಂದು ಕಡೆಗೆ ಈ ಕಡೆ ಮತ್ತೊಂದು ಕಡೆಗೆ ಪಕ್ಷದ ದೊಡ್ಡ ದೊಡ್ಡವರನ್ನ ಕರೆಸಿ ಏನಂದ್ರೆ ಪ್ರಚಾರ ಮಾಡಿಸ್ತಾ ಇರುವಂತದ್ದು. ಇನ್ನೊಂದು ಕಡೆಗೆ ರಾಹುಲ್ ಗಾಂಧಿ ಅವರು ಬಂದ ಬಳಿಕ ಯಾವೆಲ್ಲ ವಿಚಾರಗಳನ್ನ ಮಾಡ್ತಾರೆ, ಮಾತಾಡ್ತಾರೆ, ಮತ್ತೊಂದು ಕಡೆಗೆ ಇಲ್ಲಿ ಯಾವ ರೀತಿಯಾಗಿ ಪ್ರಚಾರ ವೈಖರಿ ಇರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಕುತೂಹಲ ಇರುವಂತದ್ದು, ಸಾಕಷ್ಟು ಇಶ್ಯೂಗಳು ಇರುವಂತದ್ದು. ಆ ಬಗ್ಗೆ ಏನಾದ್ರು ಮಾತಾಡ್ತಾರ? ಕೆಲವಷ್ಟು ವಿವಾದಗಳಾಗಿದ್ವು ಮಾತನಾಡೋ ವೇಳೆಯಲ್ಲಿ ಮೋದಿಯವರು ಮಾತನಾಡಿದಂತ ವಿಚಾರಗಳ ಬಗ್ಗೆ ಅದಕ್ಕೆ ಪ್ರತಿಕ್ರಿಯೆಯನ್ನ ಇಲ್ಲಿರ್ತ ವಿಜಯಪುರದಲ್ಲಿ ವೇದಿಕೆಯಲ್ಲಿ ಮಾತನಾಡ್ತಾರ. ಇದೆಲ್ಲವೂ ಕೂಡ ಸಾಕಷ್ಟು ಕುತೂಹಲ ಇರುವಂತದ್ದು. ಮತ್ತೊಂದು ಕಡೆಗೆ ವಿಜಯಪುರ ಜೊತೆ ಜೊತೆಗೇನೆ ಕೂಡ ಹತ್ರದಲ್ಲಿ ಬಾಗಲಕೋಟೆ ಜಿಲ್ಲೆ ಇದೆ, ಬಾಗಲಕೋಟೆ ಅಭ್ಯರ್ಥಿಯು ಸಹ ಅವತ್ತು ಪಾಲ್ಗೊಳ್ಳಬಹುದು ಅನ್ನೋಂಥ ವಿಚಾರಗಳಿದಾವೆ.
Okay
ಅಂದ್ರೆ ಆ ಬಗ್ಗೆ ಕೂಡ ಇಲ್ಲಿ ಪ್ರಚಾರವನ್ನ ಮಾಡ್ತಾರೆ ರಾಹುಲ್ ಗಾಂಧಿ ಅಂತ ವಿಚಾರಗಳು. ಮತ್ತೊಂದು ಕಡೆಗೆ ಸಿಎಂ ಇರ್ತಾರೆ, ಮತ್ತೊಂದು ಕಡೆ DCM ಸಹ ಅವತ್ತು ಏನಂತಂದ್ರೆ ಈ ಸಮಾವೇಶದಲ್ಲಿ ಪಾಲ್ಗೊಳ್ತಾರೆ ಅನ್ನುವಂಥದ್ದು ಮಾಹಿತಿಗಳು ಸದ್ಯಕ್ಕೆ ಇರುವಂತದ್ದು.
okay
Veena.
yes, thank you Shadakshari ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.